ಚುನಾವಣೆಯ ಯುದ್ಧದಲ್ಲಿ ಬಿಜೆಪಿ ಪಕ್ಷ ಜಯ ಸಾಧಿಸಲಿದೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲವಾಗಿದೆ ಎಂದು ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರು ಆತ್ಮವಿಶ್ವಾಸ ವ್ಯಕ್ತಪಡಿಸಿದರು. ಶಿವಮೊಗ್ಗದ ವಿನೋಬನಗರ ನಿವಾಸ ಆವರಣದಲ್ಲಿ ಬಿವೈ ರಾಘವೇಂದ್ರ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬೂತ್ ಮಟ್ಟದಲ್ಲಿ ಬಿಜೆಪಿ ಪಕ್ಷಕ್ಕೆ ಸಶಕ್ತ ಕಾರ್ಯಕರ್ತರ ಪಡೆ ಇದೆ, ಇದು ಪಕ್ಷದ ಗೆಲುವಿಗೆ ಪೂರಕವಾಗಲಿದೆ ಎಂದರು. ಇನ್ನು ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರು ಶಿವಮೊಗ್ಗ ಗ್ರಾಮಾಂತರ ಸೇರಿದಂತೆ ವಿವಿಧೆಡೆ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ಇದೇ ವೇಳೆ ಬಿವೈ ರಾಘವೇಂದ್ರ ಅವರು ತಿಳಿಸಿದ್ದಾರೆ.
ಸನ್ಮಾನಿತ ಕುಮಾರ್ ಬಂಗಾರಪ್ಪ, ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾಜಿ ಅವರೇ ಖುದ್ದಾಗಿ ಬಂದು ಚುನಾವಣೆ ಯಾವ ರೀತಿ ನಡೀತಾ ಇದೆ, ಏನು ಎಂತ ಅಂತೇಳಿ ಎಲ್ಲದೂ ಕೂಡ ಚರ್ಚೆಯನ್ನ ಮಾಡಿ ಕಾರ್ಯಕರ್ತರಿಗೆ ಒಂದು ವಿಶ್ವಾಸ ತುಂಬಿಸುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ತುಂಬಾ ಸುದೀರ್ಘವಾದಂತ ಒಂದು ಯುದ್ಧ ಇದು. ಒಂದು ತಿಂಗಳ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ ಹಾಕಾದ್ಮೇಲೆ ನಮ್ದು ದೇಶದಲ್ಲಿ ಮೂರನೇ ಹಂತ ಆದ್ರೂ ಕೂಡ ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ ಇವತ್ತು ನಡೀತಾ ಇದೆ. ತುಂಬಾ ಒಳ್ಳೆ ರೀತಿಯಂತ ಒಂದು ನಮ್ಮ ಬೂತ್ ಮಟ್ಟದ ಸೈನಿಕರು ತನ್ನ ತನ್ನ ಸಣ್ಣ ಸಣ್ಣ ಬೂತನ್ನ ಚೆನ್ನಾಗಿ ಅದನ್ನ ರಕ್ಷಣೆ ಮಾಡಿಕೊಳ್ಳುವಂತ ಕಾರ್ಯವನ್ನ ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರು ಮಾಡಿದ್ದಾರೆ. ಇನ್ನೂ ಒಂದು ವಾರ ಸುದೀರ್ಘವಾದಂಥದ್ದು ನಡೆಯುತ್ತೆ. ಇದು ಈ ಯುದ್ಧದಲ್ಲಿ ಭಾರತೀಯ ಜನತಾ ಪಕ್ಷ 100ಕ್ಕೆ 100 ಗೆಲ್ಲುತ್ತೆ.
ಇವತ್ತು ಎಲ್ಲೆಲ್ಲಿದೆ?
ಸರ್, ಇವತ್ತು ಶಿವಮೊಗ್ಗ ನಗರ ಮತ್ತು ಪೂಜ್ಯ ಯಡಿಯೂರಪ್ಪನವರು ಬಂದಿದ್ದಾರೆ. ಇವತ್ತು ಗ್ರಾಮಾಂತರದಲ್ಲಿ ಅವ್ರ ಕಾರ್ಯಕ್ರಮ ಇದೆ. ಸಂಜೆ ಆನ್ವಟ್ಟಿ ಮತ್ತೆ ಜಡೆ ಎರಡೂ ಮಹಾಶಕ್ತಿ ಕೇಂದ್ರಗಳು ಎರಡು ಒಟ್ಟಾಗಿ ಸೇರಿಕೊಂಡು ಸನ್ಮಾನಿತ ಕುಮಾರ್ ಬಂಗಾರಪ್ಪನವರ ನೇತೃತ್ವದಲ್ಲಿ.